ಇಂದು ಜನವರಿ ಏಳನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉಪದೇಶಪರ ಬರಹ. ಶಿರೋನಾಮೆ Inspite Of Their Defects. Inspite Of Their Defects. In Jamshedpur, some time ago, a man was arrested for operating a car with defective brakes, horn, muffler, and tires. In court a few days later, the magistrate demanded an explanation. I was on my way to repair shop, Your Honor, was the driver's unconvincing excuse. Many people are like that motorist. They ignore the first signs of defects in their character, and as time goes on, the defects grow worse while other defects are added. Still they continue in their presumption on God's mercy, forgetting that someday they will have to face the divine judge. <laughs> It is among this group, growing ever larger and drifting farther and farther away from the right path, that you can do effective work. Most people, inspite of their defects, are neither malicious nor hostile, only weak. A bit of encouragement often helps them to find their way to God. Good. <laughs> ಸುಂದರವಾದ ಬರಹ. ಆ, ಆ ಅವರಲ್ಲಿ ಆ ದೋಷಗಳು ಇರುವಾಗಲೂ, ಅವರಲ್ಲಿ ಆ ದೋಷಗಳು ಇರುವಾಗಲೂ. ಜಮ್ಶೇದ್ಪುರದಲ್ಲಿ ನಡೆದ ಒಂದು ಹಿಂದು ನಡೆದ ಹಿಂದೆ ನಡೆದ ಘಟನೆ, ಓರ್ವ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಯಾಕಂದ್ರೆ ಆ ಒಂದು ಕಾರ್ ಓಡಿಸ್ತಾ ಇದ್ದ, ಕಾರ್ಗೆ ಬ್ರೇಕ್ ಸರಿಯಾಗಿಲ್ಲ, ಹಾರ್ನ್ ಇರಲಿಲ್ಲ, ಆ ಮಫ್ಲರ್ ಎಕ್ಸಾಸ್ಟ್ ಏನು ಬಿಡ್ತಿತ್ತು ಅದು ದೊಡ್ಡ ಧ್ವನಿ ಮಾಡ್ತಾ ಇತ್ತು, ಟೈರುಗಳು ಬರೋಬರಿಲ್ಲ. ಅದಕ್ಕೆ ಅವನು ಅರೆಸ್ಟ್ ಮಾಡಿಬಿಟ್ರು. ಅವನು ಜಡ್ಜ್ ಮುಂದೆ ಹೋಗಿ ನಿಲ್ಲಿಸಿದರು.
ಆವಾಗ ಅವ ಏನು ಏನಪ್ಪ ನಿಂದು ಏನು ಹೇಳಿಕೆ ಅದ ಹೇಳು ಅಂತ ಅವನು ಜಡ್ಜ್ ಕೇಳ್ದ. ಮಾನ್ಯರೇ, ನಾನು ನನ್ನ ವಾಹನವನ್ನು ರಿಪೇರಿ ಮಾಡಲು ಒಯ್ಯುತ್ತಿದ್ದೆ. ಇದು ಅವನ ಹೇಳಿಕೆಯಾದರೂ ಇದನ್ನು ಒಪ್ಪಲಾಗದು. ಕೇವಲ ಇದು ಒಂದು ನೆವ, ಒಂದು ಸಬೂಬು. ಯಾಕೆ ಯಾಕಂದ್ರೆ ಅನೇಕಾನೇಕ ಜನರಿದ್ದಾರೆ ಈ ವಾಹನ ಚಾಲಕನಂತೆ. ಅವರೆಲ್ಲರಲ್ಲಿ ಅವರೆಲ್ಲರೂ ಆ ದೋಷಗಳನ್ನು ಕಾಣುವ ಮೊದಲು, ಗುರುತಿಸುವ ಮೊದಲು ಅವುಗಳನ್ನು ನಿರಕ್ ನಿರ್ಲಕ್ಷಿಸುತ್ತಾ ಇದ್ದಾರೆ. ಎದರಲ್ಲೇ? ತಮ್ಮ ಸ್ವಂತ ಗುಣಧರ್ಮಗಳಲ್ಲಿಯೂ ಸಹ. ಸಮಯ ಸರಿದಂತೆ ಆ ದೋಷಗಳು, ಆ ಕೆಡಕುಗಳು ಬಲಿಯುತ್ತಾ ಸಾಗುತ್ತವೆ. ಅಲ್ಲದೆ ಇನ್ನೂ ಇಷ್ಟು ದೋಷಗಳು, ಕೆಡಕುಗಳು ಬಂದು ಸೇರ್ತಾವ. ಹಾಗಿದ್ದರೂ ಸಹ ಯಾವುದೋ ಊಹೆಗಳಿಂದ, ಭಾವನೆಗಳಿಂದ ದೇವರ ದಯದಿಂದ ಮುಂದೆ ಸಾಗಿರುತ್ತಾರೆ. ತಾವು ಮುಂದೆ ಆ ದೈವೀ ನ್ಯಾಯಾಧೀಶನನ್ನು ಎದುರಿಸಬೇಕಾಗಿರುತ್ತದೆ ಎಂಬುದನ್ನೂ ಸಹ ಅವರು ಮರೆತು ಬಿಟ್ಟಿರುತ್ತಾರೆ. ಇಂತಹವರು ಈಗ ಸಾಕಷ್ಟು, ಬಹಳಷ್ಟು ಸಂಖ್ಯೆಯಲ್ಲಿ ಹೆಚ್ಚಾಗುತ್ತಿದ್ದಾರೆ. ಇದೇ ಭಾವದಿಂದ ಮುಂದಕ್ಕೆ ಮುಂದಕ್ಕೆ ಯೋಗ್ಯವಾದ ದಾರಿಯನ್ನು ಹಿಡಿಯದೇ ಸಾಗುತ್ತಿದ್ದಾರೆ. ಇವರನ್ನು ಕುರಿತು ನೀವು ಏನಾದರೂ ಮಾಡುವುದು ಸಾಧ್ಯವಿದೆಯಾ? ಇವರು ಬಹಳಷ್ಟು ಸಾಕು ಜನರು, ಮತ್ಸರದವರೂ ಅಲ್ಲ, ದ್ವೇಷಭಾವದವರೂ ಅಲ್ಲ. ಅವರು ಕೇವಲ ದುರ್ಬಲರು. ಅವರು ಕೇವಲ ದುರ್ಬಲರು. ಅವರಿಗೇನು ಬೇಕು? ಸ್ವಲ್ಪ ಪ್ರೋತ್ಸಾಹ ನೀಡಿದರೆ, ಸ್ವಲ್ಪ ಉತ್ತೇಜನ ನೀಡಿದರೆ ಅವರಿಗೆ ಅನೇಕ ಸಲ ಆ ದೇವಿಯ ದೇವರ ಮಾರ್ಗದಲ್ಲಿ ಸಾಗುವುದಕ್ಕೆ ಸಹಕಾರಿಯಾಗುತ್ತದೆ. ಸೊ ದಯವಿಟ್ಟು ಮಾರ್ಗದರ್ಶನ ಮಾಡಿರಿ, ಯೋಗ್ಯವಾದ ದಾರಿಯಲ್ಲಿ ಸಾಗುವಂತೆ ಅಂಥೇಳಿ ಮಾರೂಸ್ ಅವರು ಇಲ್ಲಿ ವಿನಂತಿಸಿಕೋತಾರೆ. ಎಲ್ಲರಿಗೂ ನಮಸ್ಕಾರ.